ಆಲ್ಮೋಸ್ಟ್ ನಿಮ್ಗೆ ರೆಡಿ ಗಾಡಿ ನಮ್ಮ ಹತ್ರ ಎಲ್ಲ.
ಹಾ.
ನೀವು ಎತ್ಕೊಂಡು ಪೂಜೆ ಮಾಡಿ ಸೀದಾ ರೂಟ್ ಮೇಲೆ ಹೋಗ್ತಾ ಇರ್ಬೇಕು ಅಷ್ಟೇ.
ದುಡ್ಮೆ ಹೋಗ್ತಾ ಇರ್ಬೇಕು.
ಅಷ್ಟೇ ಅಷ್ಟೇ. ಇನ್ನೊಂದ್ ಏನಂದ್ರೆ ನೀವು ಬಂದಿ ಗಾಡಿ ಟ್ರಸ್ಟ್ ಯಾಕಂದ್ರೆ ನಾವು ಕೊಟ್ರೆ ಅವ್ರ ಹಳೆ ಗಾಡಿ ತಗೊಂಡು ರಿಪೇರಿ ಮಾಡ್ಕೊಂಡು ಅದು ಮಾಡ್ಕೊಂಡು ಇದು ಮಾಡ್ಕೊಂಡಿದ್ರೆ ಅವ್ರಿಗೂ ಬೇಜಾರು.
5,25,000.
ಆಯ್ತಾ? ಯಾರು ಗಾಡಿ ತಗೊಳ್ಳಿ, ಯಾರು ದುಡ್ಡು ಹಾಕೋದ್, ನಮ್ ದುಡ್ಡು ಕೊಡ್ತಾರಲ್ಲ, ನಮ್ ಬೇರೆ ಗಾಡಿಗೆ ಹಾಕ್ತಿವಿ.
ಹಾ ಹೌದು
ಕೊಡೋದು ಗಾಡಿ ಅವ್ರು ದುಡ್ಕೊಂಡ್ ಚೆನ್ನಾಗ್ ಹಾಕ್ತಾರೆ ದೇವರಿಂದ ಎಲ್ಲ.
ಸರ್. ನಿಮ್ಮಿಂದ ಒಂದು ಒಳ್ಳೆ ದುಡಿಮೆ ಆಗ್ಬೇಕು.
ನಮ್ಮ ಹತ್ರ ಆಲ್ಮೋಸ್ಟ್ ಪೂರ್ತಿ ಕರ್ನಾಟಕನಲ್ಲಿ ಗಾಡಿ ಹೋಗಿದೆ. ಗುಲ್ಬರ್ಗ, ಬಿಜಾಪುರ್, ರಾಯಚೂರು ಎಲ್ಲ ಆಲ್ಮೋಸ್ಟ್ ಹೋಗಿದೆ.
ಹಾ ಹಾ
ಆಲ್ ಕಲ್ ಓನರ್ ವೆಹಿಕಲ್ ಇದು.
ಸರ್, ಇದೇನ್ ಬಾಡಿ ಬೇರೆ ಇಲ್ಲ?
ಬಾಡಿ ಇದಕ್ಕೆ ನೋಡಿ ಸಿಲಿಂಡರ್ ಇದು, ಎರಡು ಸಿಲಿಂಡರ್ ಬರುತ್ತೆ. ಒಂದು ದೊಡ್ಡದು, ಒಂದ್ ಚಿಕ್ಕದು ಸಿಲಿಂಡರ್.
ಆ ಕಡೆ, ಈ ಕಡೆ.
ಇತ್ತು ನೋಡಿ ಪೆಟ್ರೋಲ್, ಪೆಟ್ರೋಲ್ ಟ್ಯಾಂಕ್ ಇದು. ಬಟ್ ಓಡೋದು CNG ನಲ್ಲೇ. ಸ್ಟಾರ್ಟ್ ಆಗಕ್ಕೆ ಪೆಟ್ರೋಲ್ ನಲ್ಲಿ ತಗೊಳತ್ತೆ. ಬಟ್ ನಿಮ್ಗೆ CNG ಹಾಕ್ಬಿಟ್ರೆ, ಖಾಲಿ ಆಗ್ಬಿಟ್ರೆ ಪೆಟ್ರೋಲ್ ನಲ್ಲಿ ಹಾಕೊಂಡು ಹೋಗಿ ಬಂಕ್ ನಲ್ಲಿ, CNG bunk ನಲ್ಲಿ ಹಾಕ್ಸ್ಕೋಬಹುದು.
ಓಕೆ, ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Geluvina Guttu YouTube channel. ಯಾರೆಲ್ಲ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇರ್ತೀರಾ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಾವು ಇವತ್ತು ಬೆಂಗಳೂರಿನ Shanthi Nagar bus depot back side ಇರುವಂತ yellowboard commercial vehicle SG Auto Consultant showroom ಬಂದಿದ್ದೀವಿ.
SG Auto Consult.
ಯಾಕಂತಂದ್ರೆ ಸ್ವಂತ ದುಡಿಮೆಗೆ ಗಾಡಿ ಹುಡುಕ್ತಾ ಇದ್ದೀರಾ, ತುಂಬಾ ಕಡಿಮೆಯಲ್ಲಿ ಒಂದು ಒಳ್ಳೆ ಮಾಡೆಲ್ ವೆಹಿಕಲ್ ಕೂಡ ನಿಮ್ಗೆ ಇಲ್ಲಿ ಸಿಗುತ್ತೆ. ಸರ್ ಇದ್ದಾರೆ, ಅವ್ರನ್ನೇ ಮಾತಾಡ್ಸ್ಕೊಂಡು ಪ್ರತಿಯೊಂದು ಗಾಡಿಗೂ ಕೂಡ ಡೀಟೇಲ್ಸ್ ತಿಳ್ಕೊಂಡು ನಿಮ್ಗೆ ಬೇಕಾಗಿರುವ ಪ್ರೈಸ್ಗಳಲ್ಲೂ ಕೂಡ ಸಿಗುತ್ತೆ ಅಂತ ಹೇಳ್ತಾ ಅವ್ರನ್ನೇ ಮಾತಾಡ್ಸ್ಕೊಂಡು ಮಾತಾಡ್ಸೋಣ. ಸರ್ ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ಚೆನ್ನಾಗಿ. ನಮ್ಮ ಹೆಸರು ಮುನೀರ್ ಪಾಷಾ ಅಂತ.
Okay sir.
ನಾವು ಇರೋದು Bengaluru Lalbagh road, Shantinagar bus depot back side, central ನಮ್ದು ಬೆಂಗಳೂರಿನಲ್ಲಿ.
ಸರ್, ವ್ಯೂವರ್ಸ್ ಇಲ್ಲಿ ಬಂದ್ರೆ ಸಾಕು, ಕಾಲ್ಸ್ ಮಾಡ್ಕೊಂಡು.
ಸಾಕು. ಆರಾಮಾಗಿ ಬಸ್ ಡಿಪೋ ಇದೆ, bus depot back side.
Okay sir. Sir, ಇವಾಗ ಅದು ಯಾವ ಮಾಡಲ್ ಮೇಲೆ ಲೋನ್ ಸಿಕ್ಬಿಡುತ್ತೆ ನಿಮ್ಗೆ?
ನಮ್ಮ ಹತ್ರ ನನ್ನ ದೇವ್ರ ದಯಿಂದ ನಮ್ಮ ಹತ್ರ ನಿಮ್ಗೆ ಎಲ್ಲ ನನ್ನ ಹತ್ರ ಕಮ್ಮಿ ಮಾಡ್ಲಿರಲ್ಲ ನನ್ನ ಹತ್ರ.
ಕಮ್ಮಿ ಮಾಡಲ್ ಇರಲ್ಲ.
18, 19 ಮೇಲೆನೆ ಇರುತ್ತೆ.
Okay sir.
Almost 18 ನೋಡಿ, ನನ್ನ ಹತ್ರ 18 ಅಲ್ಲಿ ಒಂದು ಟಾಟಾ ಏಸ್ ಇದೆ, ಇಲ್ಲಿ ಒಂದು 19 ಇದೆ. ದೇವ್ರ ದಯಿಂದ ಅದು ಬಿಟ್ರೆ ನನ್ನ ಹತ್ರ ಜಾಸ್ತಿ ಮಾಡಲ್ ಗಾಡಿ ಎಲ್ಲ ಬರೋದು. ಯಾಕಂದ್ರೆ ನಾವು ಕೊಟ್ರೆ ಅವ್ರ ಹಳೆ ಗಾಡಿ ತಗೊಂಡು ರಿಪೇರಿ ಮಾಡ್ಕೊಂಡು ಅದು ಮಾಡ್ಕೊಂಡು ಇದು ಮಾಡ್ಕೊಂಡಿದ್ರೆ ಅವ್ರಿಗೂ ಬೇಜಾರು. ಆಯ್ತಾ? ಯಾರು ಗಾಡಿ ತಗೊಳ್ಳಿ, ಯಾರು ದುಡ್ಡು ಹಾಕೋದ್, ನಮ್ ದುಡ್ಡು ಕೊಡ್ತಾರಲ್ಲ, ನಮ್ ಬೇರೆ ಗಾಡಿಗೆ ಹಾಕ್ತಿವಿ.
ಹಾ ಹೌದು
ಕೊಡೋದು ಗಾಡಿ ಅವ್ರು ದುಡ್ಕೊಂಡ್ ಚೆನ್ನಾಗ್ ಹಾಕ್ತಾರೆ ದೇವರಿಂದ ಎಲ್ಲ.
ಸರ್. ನಿಮ್ಮಿಂದ ಒಂದು ಒಳ್ಳೆ ದುಡಿಮೆ ಆಗ್ಬೇಕು.
ನಮ್ಮ ಹತ್ರ ಆಲ್ಮೋಸ್ಟ್ ಪೂರ್ತಿ ಕರ್ನಾಟಕನಲ್ಲಿ ಗಾಡಿ ಹೋಗಿದೆ. ಗುಲ್ಬರ್ಗ, ಬಿಜಾಪುರ್, ರಾಯಚೂರು ಎಲ್ಲ ಆಲ್ಮೋಸ್ಟ್ ಹೋಗಿದೆ.
ಹಾ ಹಾ
ಆಲ್ ಕರ್ನಾಟಕ ನಿಮ್ಗೆ ಲೋನ್ ಆಪ್ಷನ್ ಆಗತ್ತೆ. ಬಟ್ ಅದ್ರಲ್ಲಿ ಏನಂದ್ರೆ ಅವ್ರದ್ದು ಕಂಪಲ್ಸರಿ ಡಾಕ್ಯುಮೆಂಟ್ ಇರಬೇಕು, 700 ಮೇಲೆ ಸಿಬಿಲ್ ಇರಬೇಕು.
Okay sir.
Aadhaar card, PAN card, driving licence, compulsory driving licence ಬೇಕೇ ಬೇಕು. 75% ನಾವು ಬೇರೆಯವ್ರ ತರ ಹೇಳೋದ್ ಬೇಡ, 0% ಮಾಡ್ತೀವಿ ಅದು ಮಾಡ್ತೀವಿ ಎಲ್ಲ ಎಲ್ಲ ಬೇಡ. ನಾವೇನ್ ಹೇಳ್ತೀವಿ, 75% ನಿಮ್ಗೆ ಲೋನ್ ಆಗತ್ತೆ.
Okay sir.
ಅದು ನಿಮ್ ರಿಕಾರ್ಡ್ ಚೆನ್ನಾಗಿದ್ರೆ.
Okay sir.
ಇಲ್ಲ ಆ ತರ ರಿಕಾರ್ಡ್ ಹೆಚ್ಚು ಕಮ್ಮಿ ಇದ್ರೆ ಲೋನ್ ಕಮ್ಮಿ ಆಗತ್ತೆ. ಅದು ಲೋಕಲ್ ಫೈನಾನ್ಸ್, ಸ್ಟೇಟ್ ಫೈನಾನ್ಸ್ ಇರ್ತಾರಲ್ಲ ಅಲ್ಲಿ ಮಾಡ್ಕೊಡ್ತೀವಿ. ಅವ್ರ ಡೌನ್ ಪೇಮೆಂಟ್ ಜಾಸ್ತಿ ಮಾಡ್ಬೇಕು.
ಸರ್, ಇದು?
ಇದು Bolero maxi truck 1.3 ಇದು.
Bangalore vehicle.
Bangalore vehicle.
K 51.
K 51, Bengaluru Central Jail RTO ಇದು. ಇದು ಬಂದ್ಬಿಟ್ಟು ಸಿಂಗಲ್ ಓನರ್ ಇದು ವೆಹಿಕಲ್.
ಓಕೆ, ವಿತ್ ಕಂಟೈನರ್ ಕೂಡ ಇದೆ ಸರ್ ಇದು?
ವಿತ್ ಕಂಟೈನರ್ ಇರುತ್ತೆ. ಇದು 8 ಫೀಟ್, 8.25 ಫೀಟ್ ಬರುತ್ತೆ.
Okay sir.
Single owner vehicle ಇದು. ಬರೀ 16,000 ಓಡಿದೆ ಗಾಡಿ.
16,000. ಕಡಿಮೆ ಓಡಿರೋಂಥದ್ದು.
ಹೌದೌದು. Bolero maxi truck 1.3 vehicle. ಇದ್ರಲ್ಲಿ ನಾಲ್ಕೈದು ವೆಹಿಕಲ್ ತರ ಬೇರೆ ಬೇರೆ ಇದೆ. 1.3, 1.4, 1.7, ಆತರ 2.0 ಎಲ್ಲ ಬೇರೆ ಬೇರೆ ತರ ಇದೆ ಬೊಲೆರೋನಲ್ಲಿ ನಿಮ್ಗೆ.
ಸರಿ ಸರ್. ಹಾ ಹಾ
ಇದು ವಿತ್ ಕಂಟೈನರ್. ನಿಮ್ಗೆ ಕಂಟೈನರ್ ಮಾಡಕ್ ಹೋದ್ರೆ ಆಲ್ಮೋಸ್ಟ್ ಈ ಗಾಡಿಗೆ ಹೆಚ್ಚು ಕಮ್ಮಿ ನಿಮ್ಗೆ ಕಂಟೈನರ್ಗೆ ಒಂದು 50ರಿಂದ 60,000 ರೂಪಾಯಿ ಆಗುತ್ತೆ.
60,000 ರೂಪಾಯಿ.
ಇದು ಆರ್ ಬಾರ್ ಕಂಟೈನರ್ ಇದು. ನೋಡಿ, ಸೀಟ್ ಕವರ್ ಹೋಗಿಲ್ಲ ನೋಡಿ. ಇದು 1.3.
ಕಡಿಮೆ.
ಇದು ವೆಹಿಕಲ್ 1.3 ಇದು. 1.3 ನೋಡಿ ಎಲ್ಲ ಗಾಡಿ. ಇದು 2024 ಮಾಡ್ಲು. ಇದು ಬಂದ್ಬಿಟ್ಟು ನಿಮ್ಗೆ ಇನ್ಸೂರೆನ್ಸ್ FC ಇನ್ನ ರನ್ನಿಂಗ್ ಇದೆ. ಇನ್ನ ಒಂದ್ ವರ್ಷ ಆಗಿಲ್ಲ ಗಾಡಿ ಮೇಲೆ. ಆಯ್ತಾ? ಇದು ಇನ್ಸೂರೆನ್ಸ್ FC running ಇದೆ. ಇದು ರೇಟ್ ಬಂದ್ಬಿಟ್ಟು ನಿಮ್ಗೆ 8.30 ಹೇಳ್ತಾ ಇದೀನಿ, 8,30,000 ಹೇಳ್ತಾ ಇದೀನಿ.
Okay sir.
ನಿಮ್ ಚಾನಲ್ ಇಂದ ಬಂದಿದ್ಕೆ ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಮಾಡಿ ಕೊಡೋಣ.
ಖಂಡಿತ ಹೆಚ್ಚು
ಬರ್ಲಿ, ಬಂದ್ರೆ ಮುಂದೆ ಕೂತ್ಕೊಂಡು ಏನೋ ಮಾತು ಕೊಡ್ತೀವಿ.
Okay sir.
ಮುಂದೆ ಬಂದು ಗಾಡಿ ನೋಡ್ಲಿ, ಅವ್ರಿಗೆ ಗೊತ್ತಾಗತ್ತೆ. ಹೇಳಿದ್ರೆ ಗೊತ್ತಾಗಲ್ಲ, ಬಂದು ವೆಹಿಕಲ್ ನೋಡಿದ್ರೆ ಗೊತ್ತಾಗತ್ತೆ.
ಒಂದು ಒಳ್ಳೆ ಗಾಡಿ ಅಂತಾನೆ ಹೇಳ್ಬೋದು.
ಇದು ಬಂದ್ಬಿಟ್ಟು ಟಾಟಾ ಇಂಟ್ರಾ V30 ಇದು 2023 ಮಾಡ್ಲು.
ಟಾಟಾ ಇಂಟ್ರಾ, ಹೇಳಿ ಸರ್ ಇದು.
ಇದು ಬಂದ್ಬಿಟ್ಟು ಸೆಕೆಂಡ್ ಓನರ್ ಆಗತ್ತೆ ಮೋಸ್ಟ್ಲಿ.
Okay sir.
ಇದು ಇನ್ಸೂರೆನ್ಸ್ ಲ್ಯಾಪ್ಸ್ ಇದೆ, FC running ಇದೆ ಇನ್ನ. ಇನ್ಸೂರೆನ್ಸ್ ಫ್ರೆಶ್ ಮಾಡ್ಕೊಡ್ತೀನಿ. ಟಾಟಾ ಇಂಟ್ರಾ ಇದನ್ನಲ್ಲಿ ಎರಡ್ ಮೂರ್ ಟೈಪ್ ಗಾಡಿ ಬರುತ್ತೆ. ಟಾಟಾ ಇಂಟ್ರಾ ಪಿಕಪ್ ಅಂತ ಇದು. ಇದು ಬಂದ್ಬಿಟ್ಟು ಸೆಕೆಂಡ್ ಓನರ್ ಬರುತ್ತೆ, ಸಿಂಗಲ್ ಓನರ್ ಇದೆ. ಇದು ಟ್ರಾನ್ಸ್ಫರ್ ಆದ್ಮೇಲೆ ಗಾಡಿ ಕೊಡ್ತೀನಿ ಅಂತ ಇದು RTO ನಲ್ಲಿ ನಮ್ಮ ಹೆಸರಿಗೆ ಮಾಡಬೇಕು, ಇಲ್ಲ ಸೆಕೆಂಡ್ ಓನರ್ ಇಟ್ಕೊಳ್ಳಿ ಗಾಡಿ.
Okay sir.
Almost single owner ಜಾಸ್ತಿ ನಮ್ಮ ಹತ್ರ. ಈ vehicle second owner. Tata Intra V30 pickup ಇದು. ಇದು ಬಂದ್ಬಿಟ್ಟು ಇನ್ಸೂರೆನ್ಸ್ ಒಂದ್ ವರ್ಷ ಸಿಗತ್ತೆ ಇದಕ್ಕೆ. ಇದು ರೇಟ್ ಬಂದ್ಬಿಟ್ಟು ನಿಮ್ಗೆ ಏಳು ಕಾಲ್ ಹೇಳ್ತಾ ಇದೀನಿ, 7.25 ಹೇಳ್ತಾ ಇದೀನಿ, 725.
7,25,000.
25,000.
ಅದ್ರಲ್ಲೂ ಹೆಚ್ಚು ಕಡಿಮೆ ಮಾಡಿ ಮಾಡೆಲ್ ಅಂತ ಹೇಳಿದ್ರಿ ಸರ್ ಇದು?
ಸ್ವಲ್ಪ ನೆಗೋಷಿಯಬಲ್ ನಿಮ್ ಚಾನಲ್. 23.
23, 7,25,000.
25,000 ಹೇಳ್ತಾ ಇದೀವಿ, 23 ಮಾಡ್ಲು.
ವಿತ್ ನೋಡ್ತಾ ಇದ್ದೀರಲ್ಲ?
ಟಾರ್ಪಲ್ ಹೊಸದು. ಇದು ಟಾರ್ಪಲ್ ಬಂದ್ಬಿಟ್ಟು ಹೆಚ್ಚು ಕಮ್ಮಿ 9,000 ರೂಪಾಯಿ ಟಾರ್ಪಲ್ ಇದು.
ಟಾರ್ಪಲ್ ಕೂಡ 9ರಿಂದ 10,000 ರೂಪಾಯಿ ನಿಮ್ಗೆ ಇದು ಇನ್ವೆಸ್ಟ್ ಮಾಡೋ ಹಾಗಿಲ್ಲ.
ಎಲ್ಲ ಓಪನ್ ಇದ್ದಿದ್ದು ನಾವು ಮಾಡ್ಸಿರೋದ್ ಮೇಲೆ ನಮ್ ಬೆಂಗಳೂರ್ ತರ ಮಾಡ್ಸಿರೋದು. ಇದು ಆಲ್ಮೋಸ್ಟ್ ದಾವಣಗೆರೆ ಪಾಸಿಂಗ್ ವೆಹಿಕಲ್ ಇದು.
Okay sir.
But ಇಲ್ಲಿ ನಮ್ ಬೆಂಗಳೂರು ಟೈಪ್ ನಾವು ಮಾಡಿಸ್ತೀವಿ ತಗೊಂಡ್ ಬಂದ್ಮೇಲೆ.
Okay sir. Sir, Tata ಏಸ್ ಕೂಡ ಇದೆ, ಹೇಳಿ ಸರ್ ಇದು ಬಗ್ಗೆ.
ಇದು ಟಾಟಾ ಏಸ್ ಗೋಲ್ಡ್ ಇದು. ಇದು ಸಿಂಗಲ್ ಓನರ್ ವೆಹಿಕಲ್, 2018. ಇದು ಬಂದು ಹೊಸ ಬಾಡಿ, ನ್ಯೂ ಬಾಡಿ ಹಾಕಿರೋದು ನಾವು. ಇದು ಬಾಡಿ ಹೋಗಿತ್ತು. ಹೊಸ ಬ್ರ್ಯಾಂಡ್ ನ್ಯೂ ಬಾಡಿ ಹಾಕಿರೋದು ಇದು.
ಹಾ ಹಾ
ಬಾಡಿ ಹಾಕಿದ್ದು ಎಲ್ಲ ಆಲ್ಮೋಸ್ಟ್ ಫುಲ್ ರೆಡಿ ಆಗಿರೋದು ಗಾಡಿ ಇದು. ನೋಡಿ, ಪ್ಲಾಟ್ಫಾರ್ಮ್ ನೋಡಿ, ಹೊಸ ನ್ಯೂ ಲೇಟೆಸ್ಟ್ ಬಾಡಿ ಬಂದಿದೆ ಅಲ್ಲ. 23 ಮಾಡಲ್ದು ಬಾಡಿ ಹಾಕಿರೋದು. ಕೆಳಗಡೆ ನೋಡಿ, ಇಲ್ಲೆಲ್ಲ ಲೇಟೆಸ್ಟ್ ಬಾಡಿ. ಇನ್ನ ನಿಮ್ಗೆ ಪೈಂಟ್ ಹೋಗಿಲ್ಲ, ಇನ್ನ ಫಸ್ಟ್ ಲೋಡು ಹಾಕಿಲ್ಲ, ಹೊಸ ಬಾಡಿ ಹಾಕಿದ್ದು.
Okay sir.
ಎಲ್ಲ ಟಾಪ್ ಟಾರ್ಪಲ್ ಆಲ್ಮೋಸ್ಟ್ ನಮ್ಮ ಹತ್ರ ಹಿಂಗೆ ರೆಡಿ ಇರುತ್ತೆ.
ಹಾ ಹಾ
ಆಯ್ತಾ? ಟೈರ್ ಕಂಡೀಷನ್ ಎಲ್ಲ ನೋಡಿ, ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ. 2018 ಮಾಡಲು, single owner vehicle, insurance 1 year ಸಿಗತ್ತೆ. FC 2 ವರ್ಷ ಸಿಗತ್ತೆ ಇದು. ಟಾಟಾ ಏಸ್ ಗೋಲ್ಡ್ BS4 vehicle ಇದು.
ಓಕೆ, ಏನ್ ಹೇಳ್ತಿದ್ದೀರಾ ಸರ್?
ಇದು ಬಂದ್ಬಿಟ್ಟು ನಿಮ್ಗೆ 3,40,000 ಹೇಳ್ತಾ ಇದೀನಿ. ಏನೋ ನಿಮ್ ಚಾನಲ್ ಇಂದ ಬಂದ್ರೆ ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ?
ಮಾಡ್ಕೊಡೋಣ.
ಮತ್ತೊಂದು ಟಾಟಾ ಏಸ್ ಇದೆ, ಹೇಳಿ ಸರ್.
ಇದು ಟಾಟಾ ಏಸ್ ಗೋಲ್ಡ್, ಇದು ನ್ಯೂ ಶೇಪ್ ವೆಹಿಕಲ್.
Okay sir.
ಇದ್ರಲ್ಲಿ ಫಸ್ಟ್ ST ಅಂತ ಬರ್ತಾ ಇತ್ತು. ಅದು 19-20ಗೆ ಲಾಸ್ಟ್ ಆಯ್ತು ಗಾಡಿ. ಇವಾಗ ಇದಕ್ಕೆ ಏನ್ ಮಾಡಿದ್ದಾರೆ, ನ್ಯೂ ಶೇಪ್ ಇದು ವೆಹಿಕಲ್. ಇದು ನೋಡಿ, ನಿಮ್ಗೆ ಆ ಗಾಡಿನಲ್ಲಿ ರೌಂಡ್ ಡೂಮ್ ಬರುತ್ತೆ. ಇದು ದೊಡ್ಡ ದೊಡ್ಡ ಡೂಮ್ ಬರುತ್ತೆ. ಟಾಟಾ ಏಸ್ ಗೋಲ್ಡ್ ನ್ಯೂ ಶೇಪ್ ವೆಹಿಕಲ್ ಅದು. ಇದು diesel vehicle, BS6, BS6 vehicle.
Okay sir.
2023 ಮಾಡ್ಲಿದು.
ಏನ್ price sir ಇದು?
ಕಂಟೈನರ್ ವೆಹಿಕಲ್ ಇದು. ಇದು ಈ ಕಂಟೈನರ್ ಮಾಡಕ್ ಹೋದ್ರೆ ನಿಮ್ಗೆ ಹೆಚ್ಚು ಕಮ್ಮಿ 60,000 ರೂಪಾಯಿ ಆಗುತ್ತೆ.
60,000.
ಇದು 7 ಫೀಟ್ ಬರುತ್ತೆ ಹಿಂದೆ. ಇದು ಇನ್ನು ಸ್ವಲ್ಪ ಹಿಂದೆ ನನ್ನ ಪ್ರಕಾರ 8 ಫೀಟ್ ಇದೆ ಇದು.
Okay sir.
Container with container ಬರೀ 16,000 ಕಿಲೋಮೀಟರ್ ಓಡಿದೆ ವೆಹಿಕಲ್. ಸಿಂಗಲ್ ಓನರ್ ವೆಹಿಕಲ್ ಅದು. FC running ಇದೆ ಇನ್ನ. ನಿಮ್ಗೆ ಇನ್ಸೂರೆನ್ಸ್ ಫ್ರೆಶ್ ಮಾಡ್ಕೊಡ್ತೀವಿ.
ಓಕೆ ಸರ್, ಏನ್ ಹೇಳ್ತಿದ್ದೀರಾ ಸರ್ ಪ್ರೈಸ್ ಇದು?
ಇದು ಬಂದ್ಬಿಟ್ಟು ನಿಮ್ಗೆ 5,25,000 ರೂಪಾಯಿ ಹೇಳ್ತಾ ಇದೀವಿ.
5 ಲಕ್ಷದ
ಜಾಸ್ತಿ ಹೇಳೋದ್ ಬೇಡ, ಗಾಡಿನೂ ಕಮ್ಮಿ ಓಡೋದು. ಆಲ್ಮೋಸ್ಟ್ ನಿಮ್ಗೆ ರೆಡಿ ಗಾಡಿ ನಮ್ಮ ಹತ್ರ ಎಲ್ಲ. ನೀವ್ ಎತ್ಕೊಂಡು ಪೂಜೆ ಮಾಡಿ ಸೀದಾ ರೂಟ್ ಮೇಲೆ ಹೋಗ್ತಾ ಇರ್ಬೇಕು ಅಷ್ಟೇ.
ಹೋಗ್ತಾ ಇರ್ಬೇಕು.
ಅಷ್ಟೇ ಅಷ್ಟೇ. ಇನ್ನು ನಾವು ಈ ಗಾಡಿಗೆ ಇದು ಕಂಟೈನರ್ ನೋಡಿ, ಹಿಂದೆ ಕೂಡ ಟೈರ್ ನೋಡಿ, ಐದು ಟೈರ್ ಹಂಗೆ ಇದೆ. ಬಟ್ ಇದರಲ್ಲಿ ಸ್ಟೆಪ್ನಿ ಇಲ್ಲ ಸರ್ ಇದು. ಇದು ಸ್ಟೆಪ್ನಿ ಮಿಸ್ ಆಗಿದೆ ನೋಡಿ, ಇದರಲ್ಲಿ ಸ್ಟೆಪ್ನಿ ಇಲ್ಲ.
ಸರಿ ಸರ್.
ಇದು ನೋಡಿ, ವಿತ್ ಕಂಟೈನರ್ ವೆಹಿಕಲ್ ಇದು. ಇದು ಸ್ವಲ್ಪ ಕಂಟೈನರ್ ಬೇರೆ ತರ ಬರುತ್ತೆ ಇದು. ಇದು ಸ್ವಲ್ಪ ಹೆವಿ ಬರುತ್ತೆ ಕಂಟೈನರ್.
ತುಂಬಾನೇ ನೀಟಾಗಿ ಚೆನ್ನಾಗಿ ಮಾಡಿದ್ದಾರೆ.
ಇದು ಲೈಫ್ ಲಾಂಗ್ ಹೋಗೋದೇ ಇಲ್ಲ ನಿಮ್ಗೆ, ಜಿಂಕ್ ಶೀಟ್ ತರ ಮಾಡಿರೋದು ಇದು. ಇದು ಎಲ್ಲದಕ್ಕೂ ಯೂಸ್ ಆಗುತ್ತೆ ಸರ್. ಒಳ್ಳೆ ಗಾಡಿ, 5 ಸ್ಪೀಡ್ ಇದು. ಇದು 5 ಸ್ಪೀಡ್ ಅಂದ್ರೆ ಪಿಕಪ್ ಜಾಸ್ತಿ, BS6 vehicle.
Okay sir.
ಇದು ಟಾಟಾ ಇಂಟ್ರಾ ಪಿಕಪ್ V50 vehicle ಇದು. V30 ಇದೆ ಇದ್ರಲ್ಲಿ, V50 ಇದೆ. ಇದು ದೊಡ್ಡ ಟೈರ್ ವೆಹಿಕಲ್. ಇದು ಬರೀ 500 ಕೆಜಿನೂ ಹಾಕಿಲ್ಲ, ಮೆಡಿಸಿನ್ ಓಡಿರೋದು ನೋಡಿ, ಮೇಲೆ ಇದೆ. ನಿಮ್ ಮೈಸೂರು ವೆಹಿಕಲ್ ಇದು, ಸಿಂಗಲ್ ಓನರ್.
ಏನ್ ಹೇಳ್ತಿದ್ದೀರಾ price?
Tata intra V50 with container ಇದು. ಇದು ಬಂದ್ಬಿಟ್ಟು ನಿಮ್ಗೆ ಇನ್ಸೂರೆನ್ಸ್ FC 2 ವರ್ಷ ಮಾಡಿಸಿದ್ವಿ. ಇನ್ಸೂರೆನ್ಸ್ 6 ಮಂತ್ ರನ್ನಿಂಗ್ ಇದೆ, 6 ತಿಂಗಳು. ಇದು ರೇಟ್ ಬಂದ್ಬಿಟ್ಟು ನಿಮ್ಗೆ 730 ಹೇಳ್ತಾ ಇದೀನಿ, 7,30,000, 7,30,000 ಹೇಳ್ತಾ ಇದೀನಿ.
ಅದ್ರಲ್ಲಿ ಒಂದು ಬೆಸ್ಟ್ ಪ್ರೈಸ್.
ಸ್ವಲ್ಪ ಮಾಡ್ಕೊಡೋಣ, ಸ್ವಲ್ಪ ನಿಮ್ಮ ಸರ್ ನಿಮ್ ಚಾನಲ್ ಇಂದ ಕಳಿಸಿ ಮಾಡ್ಕೊಡೋಣ.
ಒಂದು ಗಾಡಿ.
ಮಹೇಂದ್ರ ಜೀತೋ ಪ್ಲಸ್ ಅಂತ ಇದು. ಇದು ಜೀತೋ ಪ್ಲಸ್ ಅಂದ್ರೆ 7 ಫೀಟ್ ಬರುತ್ತೆ. ಜೀತೋ ಅಂದ್ರೆ ಇದ್ರಲ್ಲಿ ಮೂರ್ ಟೈಪ್ ಇದೆ, 5.5 ಅಡಿ ಇದೆ, 6.5 ಅಡಿ ಇದೆ, 7 ಅಡಿ ಇದೆ. ಇದು 7 ಅಡಿ ವೆಹಿಕಲ್. ಮಹೇಂದ್ರ ಜೀತೋ ಪ್ಲಸ್ ಇದು. ಇದು ನೋಡಿ, ಮಹೇಂದ್ರ ಜೀತೋ ಪ್ಲಸ್. ಇದು ಸಿಂಗಲ್ ಓನರ್ ವೆಹಿಕಲ್. ಇದು BS4 vehicle. ಇದು BS4 ಅಂದ್ರೆ ಇದರಲ್ಲಿ ಡಫ್ ಆಯಿಲ್ ಎಲ್ಲ ಬರಲ್ಲ. ಇದು ಬಂದ್ಬಿಟ್ಟು ಇನ್ಸೂರೆನ್ಸ್ ಫ್ರೆಶ್ ಬರುತ್ತೆ, FC 2 ವರ್ಷ ಬರುತ್ತೆ. ಇದು ನಿಮ್ಗೆ 3,40,000 ಹೇಳ್ತಾ ಇದೀನಿ. ಏನೋ ನಿಮ್ ಚಾನಲ್ ಇಂದ ನೆಗೋಷಿಯಬಲ್ ಮಾಡ್ಕೊಡೋಣ.
3,40,000.
40,000 ರೂಪಾಯಿ. 7 ಫೀಟ್ ಬರುತ್ತೆ, ಟಾಟಾ ಏಸ್ ಲೆಂತ್ ಬರುತ್ತೆ ಇದು.
ಮತ್ತೊಂದು ಟಾಟಾ ಏಸ್ ಇದೆ ಕೂಡ ಸರ್ ಅದು.
ಇದು ಟಾಟಾ ಏಸ್ ನಿಮ್ಗೆ ಅವಾಗ ಹೇಳಕ್ ಮರ್ತ್ಬಿಟ್ಟೆ ಇದು. ಇದು ಬಂದ್ಬಿಟ್ಟು ಇದಲ್ಲ, ಇದು ಬೇರೆ ಗಾಡಿ ಇದು. ಅದು ರೇಟ್ ಹೇಳಿದ್ದೀನಲ್ಲ ನಾನು ಆಲ್ಮೋಸ್ಟ್.
ಹೌದು, ಹೇಳಿದ್ದೀರಾ.
ಇದು ಬಂದ್ಬಿಟ್ಟು ನಿಮ್ಗೆ ಟಾಟಾ ಏಸ್ ಗೋಲ್ಡ್ ಇದು. ನೋಡಿ, ಟಾಟಾ ಏಸ್ ಗೋಲ್ಡ್ ಪ್ಲಸ್ ಅಂತ. ಪ್ಲಸ್ ಅಂದ್ರೆ ಇದು ಲೇಟೆಸ್ಟ್ ವೆಹಿಕಲ್ ಇದು. ಇದೂನು ವಿತ್ ಕಂಟೈನರ್, ನೀವು ಆಗ್ಲೂ ನೋಡಿದ್ದೀರಲ್ಲ. ಇದು ಆರ್ ಬಾರ್ ಕಂಟೈನರ್ ತರ ಇದು. ಇದು ಹೆವಿ ಕಂಟೈನರ್, ನಿಮ್ಗೆ ಲೈಫ್ ಲಾಂಗ್ ಏನು ಆಗೋದೇ ಇಲ್ಲ, ತಿನ್ನೋದು ಇಲ್ಲ ಇದು.
ಹಾ ಹಾ ಯಾವ ಮಾಡಲ್ ಸರ್ ಇದು?
ನೀರಿನಲ್ಲಿ ಏನು ಆಗಲ್ಲ. ಇದು 2022, ಸಿಂಗಲ್ ಓನರ್ ವೆಹಿಕಲ್.
ಏನ್ price?
ಬರೀ ಓಡಿರೋದು ಇದು 16,000 ಕಿಲೋಮೀಟರ್ ಓಡಿದೆ. ಐದು ಟೈರ್ ಇಷ್ಟು ನೋಡಿ, ಹೊಸ ಟೈರ್ ಹಂಗೆ ಇದೆ. ಇನ್ಸೂರೆನ್ಸ್ ನಿಮ್ಗೆ ಒನ್ ಇಯರ್ ಬರುತ್ತೆ. FC 2 ವರ್ಷ ಬರುತ್ತೆ. ಇದು ರೇಟ್ ಬಂದು ನಿಮ್ಗೆ 7 ಲಕ್ಷ, 4,75,000 ಹೇಳ್ತಾ ಇದೀನಿ.
4,75,000.
ನಿಮ್ ಚಾನಲ್ ಇಂದ ಬಂದು ನೆಗೋಷಿಯಬಲ್ ಮಾಡ್ಕೊಡೋಣ. ಟಾಟಾ ಇಂಟ್ರಾ V30 ಇದು. ಇದು ಬಂದ್ಬಿಟ್ಟು ಸಿಂಗಲ್ ಓನರ್ ವೆಹಿಕಲ್. ಇದು with Tata Intra V30 AC vehicle ಇದು. ಇದರಲ್ಲಿ AC ಕೂಡ ಇದೆ.
AC ಕೂಡ ಇದೆ.
ಆಯ್ತಾ? ಸಿಂಗಲ್ ಓನರ್ ವೆಹಿಕಲ್, 2020 ಮಾಡ್ಲು. ಇನ್ಸೂರೆನ್ಸ್ ಒನ್ ಇಯರ್ ಬರುತ್ತೆ, FC 2 ವರ್ಷ ಬರುತ್ತೆ. ನಾವು ಡಾಕ್ಯುಮೆಂಟ್ ಲ್ಯಾಪ್ಸ್ ಇದೆ, ಫ್ರೆಶ್ ಆಗಿ ಮಾಡ್ಕೊಡ್ತೀವಿ. ರನ್ನಿಂಗ್ ಅಂದ್ರೆ ರನ್ನಿಂಗ್ ಇರುತ್ತೆ, ಆಯ್ತಾ? ಇದು ರೇಟ್ ಬಂದ್ಬಿಟ್ಟು ನಿಮ್ಗೆ 6 ಲ್ಯಾಕ್ ಹೇಳ್ತಾ ಇದೀನಿ, 6 ಲಕ್ಷ. ನೋಡಿ, AC ಇದೆ.
ಲಕ್ಷ.
ನೋಡಿ, AC ಎಲ್ಲ ಇದೆ ಇಲ್ಲಿ ನೋಡಿ, ಇಲ್ಲಿ ಇಟ್ಕೊಳ್ಳಿ. ಬಟ್ ಇದು ಓಡಿರೋದು 96,000 ಕಿಲೋಮೀಟರ್ ಓಡಿದೆ.
ಓಕೆ, 6 ಲಕ್ಷ.
96,000 ಕಿಲೋಮೀಟರ್ ಓಡಿದೆ. ಟೈರ್ ಎಲ್ಲ ಫುಲ್ ಕಂಡೀಷನ್ ಇದೆ ನೋಡಿ. ಎಲ್ಲ ತಾರ್ಪಲ್ ಎಲ್ಲ ಹಾಕಿ ರೆಡಿ ಇರೋ, ಸ್ವಲ್ಪ ಹಿಂದೆದು ತಗೊಳ್ಳಿ.
ಗಾಡಿ ತುಂಬಾನೇ ಚೆನ್ನಾಗಿದೆ. ಆರು ಲಕ್ಷ ಹೇಳ್ತಾ ಇದಾರೆ.
ಚೆನ್ನಾಗಿದೆ. 6 ಲಕ್ಷ ಹೇಳ್ತಾ ಇದ್ದೀವಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊ, ನಿಮ್ ಚಾನಲ್ ಏನೋ ಬಂದ್ರೆ ಮಾಡ್ಕೊಡೋಣ sir.
Okay sir. Sir, next ಒಂದು ಬ್ಯಾಂಗ್ಳೂರ್ ವೆಹಿಕಲ್ ಇದೆ, ಹೇಳಿ ಸರ್ ಈಗ
ಸರ್, ಇದು ಅಶೋಕ್ ಲೇಲ್ಯಾಂಡ್ ಬಡಾ ದೋಸ್ತ್ ಅಂತ i4 vehicle ಇದು. ಇದು ಹೆಚ್ಚು ಕಮ್ಮಿ ನಿಮ್ಗೆ ಬೊಲೆರೋ ಕಾಂಪಿಟೇಷನ್ ಬರುತ್ತೆ ಈ ವೆಹಿಕಲ್, ಆಯ್ತಾ? ಇದು ನೋಡಿ, ಒನ್ ಬೊಲ ಅಶೋಕ್ ಲೇಲ್ಯಾಂಡ್ ಬಡಾ ದೋಸ್ತ್ i4 ಇದು. LS ಅಂದ್ರೆ ಪವರ್ ಸ್ಟೇರಿಂಗ್ ಬರುತ್ತೆ. ಟೈರ್ ಸೈಜ್ ದೊಡ್ಡದು ಬರುತ್ತೆ ಇದು. 15 ಸೈಜ್ ಬರುತ್ತೆ ಟೈರು. ನೋಡಿ, ಟೈರ್ಗಳು ಏನು ಇನ್ನ ಇದು ಆಗಿಲ್ಲ, ಜಾಸ್ತಿ ಓಡಿಲ್ಲ ಗಾಡಿ ಇದು. ಬರೀ ಓಡಿರೋದು ನಿಮ್ಗೆ 14,230 ಕಿಲೋಮೀಟರ್ ಓಡಿದೆ ಇದು.
ಹಾ ಹಾ
ಇದು ಹೊಸ ಬ್ರ್ಯಾಂಡ್ ನ್ಯೂ ವೆಹಿಕಲ್ ಇದು, with container.
With container.
Container.
Showroom ಅಲ್ಲಿ ಏನ್ ಬಂತು
BS6 vehicle ಇದು. ಆಯ್ತಾ? ಇದು ಕಂಟೈನರ್ ಇದೆ ನೋಡಿ.
ನೋಡ್ತಾ ಇದೀರಲ್ಲ, ಕಂಪ್ಲೀಟ್ ಆಗಿ ತೋರಿಸ್ಕೊಡ್ತಾ ಇದೀವಿ.
ನಾನು ಹೇಳ್ತಾ ಇದ್ದೆ
ಗಾಡಿ ತುಂಬಾನೇ ಚೆನ್ನಾಗಿದೆ.
ಹಾ, ಹೌದು.
ವಿತ್ ಕಂಟೈನರ್ ಮತ್ತೆ ಶೋರೂಮ್ ಅಲ್ಲಿ ಏನ್ ಬಂತು ಗಾಡಿ ಸೇಮ್ ಆಗಿದೆ.
ಹೊಸ ಗಾಡಿ ಖಾಲಿ ಸರ್. ನಮ್ಮ ಹತ್ರ ಆಲ್ಮೋಸ್ಟ್ ನೀವು ಬಾ, ನಾನು ಹೇಳ್ದಲ್ಲ ಆಗ್ಲೂ ಕೂಡ ನಿಮ್ಗೆ, ದೇವ್ರ ಧ್ಯಾನ ನೀವು ವಾಶ್ ಮಾಡ್ಕೊಂಡು ಪೂಜೆ ಪೂಜೆ ಮಾಡಿ ಲೈನ್ ಮೇಲೆ ಹೋಗ್ತಾನೆ ಇರ್ಬೇಕು ಅಷ್ಟೇ. ಗಾಡಿ ಏನ್ ರೆಡಿ ಗಾಡಿ ಇದು. ಇದು ಕಂಟೈನರ್ ಇದೆ.
2023.
23 December vehicle.
December 1.
2023 December, Ashok Leyland i4 ಅಂತ ಬರುತ್ತೆ. ಇದರಲ್ಲಿ ಕೂಡ ನಿಮ್ಗೆ ಮೂರ್ ತರ ಗಾಡಿ ಇದೆ. ಇದು ಬಂದ್ಬಿಟ್ಟು ನಿಮ್ಗೆ 9 ಲ್ಯಾಕ್ ಹೇಳ್ತಾ ಇದ್ದೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
9 ಲಕ್ಷ.
ವಿತ್ ಇನ್ಸೂರೆನ್ಸ್ ಬರುತ್ತೆ.
ಇನ್ಸೂರೆನ್ಸ್.
FC FC ಬಂದ್ಬಿಟ್ಟು ನಿಮ್ಗೆ ಡಿಸೆಂಬರ್ ವರ್ಗಿದೆ ಈ ವರ್ಷ.
best.
ಈ ವರ್ಷ ಡಿಸೆಂಬರ್ ಇದೆ, 2 ವರ್ಷ ಬರೋದು FC.
ಹೌದು.
ಇನ್ಸೂರೆನ್ಸ್ ನಾನು ಫ್ರೆಶ್ ಮಾಡ್ಕೊಡ್ತೀನಿ.
ಓಕೆ
ನೋಡಿ, ಟೈರ್ಗಳು ಎಲ್ಲ ಹಂಗೆ ಇದೆ, ಹೊಸ ಟೈರ್ಗಳು ಎಲ್ಲ.
ಓಕೆ ಸರ್, ಒಂದು ಕೂಡ ನಿಮ್ಗೆ ಆಗುತ್ತೆ.
ಫುಲ್ ರೆಡಿ ಗಾಡಿ. ಏನೋ ನಾ ಸ್ವಲ್ಪ ನಿಮ್ ಚಾನಲ್ ಇಂದ ಕಳ್ಸಿ ಸರ್, ಏನೋ ಮಾಡ್ಕೊಡ್ತಾ ಕೊಡೋಣ.
ಸರಿ ಸರ್.
ಲೋನು ಬೇಕಂದ್ರೆ 75% ಆರಾಮಾಗಿ. ಬೊಲೆರೋ ಮ್ಯಾಕ್ಸಿ ಟ್ರಕ್ ಪ್ಲಸ್ ಅಂತ. ಇದ್ರಲ್ಲಿ ಕೂಡ ನಿಮ್ಗೆ 7 ಫೀಟ್ ಬರುತ್ತೆ, 8 ಫೀಟ್ ಬರುತ್ತೆ. ಇದು 8 ಫೀಟ್ ವೆಹಿಕಲ್ ಇದು. ಆಯ್ತಾ? ಗಾಡಿ ಬೊಲೆರೋ ಟ್ರಕ್, ಮ್ಯಾಕ್ಸಿ ಟ್ರಕ್ ಇದು ಓನರ್ ಬಂದ್ಬಿಟ್ಟು ನಿಮ್ಗೆ ಮೂರು ಓನರ್ ಆಗಿದೆ.
ಮೂರು.
ಈ ವೆಹಿಕಲ್ ನಡೆಯುತ್ತೆ. commercial ಗೆ 10 ಓನರ್ ಆಗಿದ್ರೆ ಸಮಸ್ಯೆ ಇಲ್ಲ. ವೈಟ್ ಬೋರ್ಡ್ ಗಾಡಿಗೆ ನಿಮ್ಗೆ ಓನರ್ ಜಾಸ್ತಿ ಇರಬಾರ್ದು.
ಹಾ, ಹಾ.
ಇದು ಬೊಲೆರೋ ಮ್ಯಾಕ್ಸಿ ಟ್ರಕ್ ಮೂರು ಓನರ್ ಆಗಿದೆ. ನೋಡಿ, ಟೈರ್ ಕಂಡೀಷನ್ ಎಲ್ಲ ಫುಲ್ ರೆಡಿ ಇದೆ. ಇದೂನು ಅಷ್ಟೇ, ತಾಡ್ಪಾಲು ಎಲ್ಲ ಫುಲ್ ರೆಡಿ ಮಾಡಿ ನಿಲ್ಸಿರೋದು. ನಿಮ್ಗೆ ಗಾಡಿ ಡೆಲಿವರಿ ಕೊಡುವಾಗ ಬಾಡಿ ವಾಶ್ ಮಾಡ್ಕೊಡ್ತೀನಿ ನಾನು. ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಎಫ್ಸಿನೂ ರನ್ನಿಂಗ್ ಇದೆ. ಇದು ರೇಟ್ ಬಂದ್ಬಿಟ್ಟು ನಿಮ್ಗೆ 4.50 ಹೇಳ್ತಾ ಇದೀನಿ. 4,50,000 ನೆಗೋಷಿಯಬಲ್ ಮಾಡ್ಕೊಡೋಣ. ನಿಮ್ಮ ಚಾನಲ್ ಇಂದ ಕಳ್ಸಿ.
best price ಗೆ ಕೊಡ್ತೀರಾ?
ಮಾಡ್ಕೊಡ್ತೀವಿ.
Okay okay sir.
Maruti Suzuki Carry ಅಂತ ಇದು. ಇದು ಪೆಟ್ರೋಲ್ ವೆಹಿಕಲ್. ಪೆಟ್ರೋಲ್ ಶೋರೂಮ್ ಇಂದ ಪೆಟ್ರೋಲ್ ಇದು, CNG. ಇವಾಗ 23ನಲ್ಲಿ ನಿಮ್ಗೆ ಪೆಟ್ರೋಲ್ ಇತ್ತು, CNG ಎರಡು ಬರ್ತಾ ಇದೆ. ಇದು ಬಂದ್ಬಿಟ್ಟು 22ನಲ್ಲಿ ನಿಮ್ಗೆ ಪೆಟ್ರೋಲ್ ವೆಹಿಕಲ್ ಬಂದಿದೆ. ಬಟ್ ಇದಕ್ಕೆ CNG fit ಮಾಡಿಸಿರೋದು. ಇದು RC ನಲ್ಲಿ ಎಂಟ್ರಿ ಇರಲ್ಲ. ನೋಡಿ, ಇಲ್ಲಿದೆ ನೋಡಿ ಸಿಲಿಂಡರ್, ಗ್ಯಾಸ್ ಸಿಲಿಂಡರ್ ಟ್ಯಾಂಕು ನೋಡಿ ಇಲ್ಲಿದೆ ನೋಡಿ. ಕಂಪ್ನಿ ಫಿಟ್ಟಿಂಗ್ ಇದೆ ಅದು. ಬಟ್ RC ನಲ್ಲಿ ಎಂಟ್ರಿ ಬರಲ್ಲ, ಅದು ಪೆಟ್ರೋಲ್ ಅಂತ ಬರುತ್ತೆ. ಇದು CNG ಕೂಡ ಎಂಟ್ರಿ ಮಾಡಿಸಿಲ್ಲ.
ಯಾವ ಮಾಡಲ್ ಸರ್ ಇದು?
2022. ನೋಡಿ, ಸೀಟಿಂಗ್ ಎಲ್ಲ ಒಳಗಡೆ ಇನ್ವರ್ ನೋಡಿ ಎಲ್ಲ ಕ್ಲಿಯರ್ ಆಗಿದೆ.
ತುಂಬಾ
ಟೈರ್ಗಳು ಇರ್ಲಿ, ಗಾಡಿನಲ್ಲಿ ಎಲ್ಲ ರೆಡಿ ಇರೋದು. ಅಲ್ಲಿ ಹೇಳ್ತಾ ಇದೀನಲ್ಲ, ಪೂಜೆ ಮಾಡಿ ತಗೊಂಡ್ ಹೋಗ್ತಾ ಇರ್ಬೇಕಷ್ಟೇ.
ಏನ್ ಪ್ರೈಸ್ ಇದೆ ಸರ್ ಇದು?
ಇದು ಸಿಂಗಲ್ ಓನರ್, FC ಒಂದ್ ವರ್ಷ ಇದೆ. ಆಲ್ಮೋಸ್ಟ್ ರನ್ನಿಂಗ್ ಇದೆ FC. Insurance ನಾನು ಒನ್ ಇಯರ್ ಕಟ್ಕೊಡ್ತೀನಿ. ಇದು ರೇಟ್ ಬಂದ್ಬಿಟ್ಟು ನಿಮ್ಗೆ 3.40 ಹೇಳ್ತಾ ಇದೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
3,40,000.
3,40,000, 2022 ಮಾಡಲ್ ವೆಹಿಕಲ್ ಇದು. ಇದು ಅಶೋಕ್ ಲೇಲ್ಯಾಂಡ್ ದೋಸ್ತ್ ಪ್ಲಸ್ ಅಂತ. ಇದು ದೋಸ್ತ್ ಪ್ಲಸ್ ಅಂದ್ರೆ ಇದು ನಾಲ್ಕು ಬೋಲ್ಟ್ ಗಾಡಿ ಇದೆ, ಐದ್ ಬೋಲ್ಟ್ ಗಾಡಿ ಇದೆ. ದೊಡ್ಡ ಟೈರ್ ಬರುತ್ತೆ ಇದು. ನೋಡಿ, ಇಲ್ಲಿದೆ ನೋಡಿ, ಅಶೋಕ್ ಲೇಲ್ಯಾಂಡ್ ದೋಸ್ತ್ ಪ್ಲಸ್ LS. LS ಅಂದ್ರೆ ಇದು ಪವರ್ ಸ್ಟೇರಿಂಗ್ ಬರುತ್ತೆ.
ಓಕೆ ಸರ್.
ಆಯ್ತಾ? ಇದು ಸಿಂಗಲ್ ಓನರ್ ವೆಹಿಕಲ್. ಎಲ್ಲ ನೀರು ಟಾಪ್ ಎಲ್ಲ ನಾವು ಕಟ್ಸಿರೋದು ಇದು. ಬಟ್ ಇದು ಹೈಟೆಕ್ ತರ ಬಾಡಿ. ನಾವು ಇದಕ್ಕೆ ಏನ್ ಮಾಡಿದ್ವಿ, ಇದ್ರ ಮೇಲೆ ಫುಲ್ ಟಾರ್ಪ್ ತರ ಮಾಡಿದ್ವಿ ನೋಡಿ, ರೆಡಿ ಇದೆ. ಯಾರಾನ ಕಂಪ್ನಿ ಗಿಮ್ನಿಗೆ ಓಡಿಸ್ಕೋ ಟ್ರಾನ್ಸ್ಪೋರ್ಟ್ ಹೋಗ್ಬೇಕಂದ್ರೆ ಚೆನ್ನಾಗಿರುತ್ತೆ.
ಹೌದು, ಬೆಸ್ಟ್.
ನೋಡಿ, ಸ್ಟೆಪ್ನಿನೂ ಹಂಗೆ ಇದೆ, ಹೊಸ ಸ್ಟೆಪ್ನಿ, ಇನ್ನ ಬಿಚ್ಚಿಲ್ಲ ಗಾಡಿಗೆ.
Okay sir.
Tyre condition ನೋಡ್ಕೊಳ್ಳಿ. ಮುಂದೆ ಸರಿ ಟೈರ್ ಸ್ವಲ್ಪ ತಿಂದಿದೆ, ಅದು ವೀಲ್ ಬ್ಯಾಲೆನ್ಸಿಂಗ್ ಮಾಡ್ಸಿಲ್ಲ ಅಂತ.
ಯಾವ ಮಾಡಲ್ ಸರ್ ಹೇಳಿದ್ದು?
ಇದು 2023 ನವೆಂಬರ್, ಸಿಂಗಲ್ ಓನರ್ ವೆಹಿಕಲ್. ಇದು 8 ಲಕ್ಷ ಹೇಳ್ತಾ ಇದೀವಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ಸ್ವಲ್ಪ ಹೆಚ್ಚು ಕಡಿಮೆ.
ಆಗತ್ತೆ.
Okay sir.
ಇದು ನಾನು ಹೇಳ್ದಲ್ಲ, ಅದು ದೊಡ್ಡದು ದೋಸ್ತ್ ಪ್ಲಸ್, ಇದು ದೋಸ್ತ್ LS. ಇದು ಪವರ್ ಸ್ಟೇರಿಂಗ್ ಬರುತ್ತೆ ಇದನ್ನು. ಅಶೋಕ್ ಲೇಲ್ಯಾಂಡ್ ದೋಸ್ತ್ LS. ಮುಂದೆ ಸ್ಪ್ರಿಂಗ್ ಬ್ಲೇಡ್ ಬರುತ್ತೆ ಈ ಗಾಡಿಗೆ. ಇದು ಮಾಡಲ್ ಬಂದ್ಬಿಟ್ಟು 2015 ಮಾಡಲು, 15 ಮಾಡಲು. ಬಟ್ ಈ ಓನರ್ ಬಂದ್ಬಿಟ್ಟು ಮೂರು ಓನರ್, ನಾಲ್ಕು ಓನರ್ ಆಗಿದೆ. ಈ ಮಾಡಲ್ಗೆ ಈ ಓನರ್ ಬರ್ಲೇ ಬರುತ್ತೆ. ನೋಡಿ, ಒಳಗಡೆ ಎಲ್ಲ ನಾನು ಇನ್ನ ಇದು ರೆಡಿ ಮಾಡಿಲ್ಲ ಗಾಡಿ. ಪೈಂಟ್ ಟಚ್ ಅಪಿಂಗ್ ಎಲ್ಲ ಮಾಡ್ತೀನಿ ಅದು ಸ್ವಲ್ಪ. ಇವಾಗ ನೀವು ಬಂದಿರೋದ್ಗೆ ಹಾಕ್ಸ್ತಾ ಇರೋದು.
ಸರಿ ಸರ್.
2015 ಮಾಡಲು, ಡಾಕ್ಯುಮೆಂಟ್ ರನ್ನಿಂಗ್ ಇದೆ. ರನ್ನಿಂಗ್ ಕಂಡೀಷನ್. ಇದು ರೇಟ್ ಬಂದ್ಬಿಟ್ಟು ನಿಮ್ಗೆ 3,75,000 ಹೇಳ್ತಾ ಇದೀನಿ, ಸ್ವಲ್ಪ ನೆಗೋಷಿಯಬಲ್ ಆಗತ್ತೆ.
2015, 3,75,000.
75,000.
ಓನರ್ ಮೂರು.
ಮೂರು ಓನರ್ ಆಗಿದೆ. ಇವಾಗ ಮುಂದೆ ಸ್ಪ್ರಿಂಗ್ ಬ್ಲೇಡ್ ಬರುತ್ತೆ ಇದು ವೆಹಿಕಲ್ಗೆ.
Okay sir.
ಅದು ಗ್ಲಾಸ್ ಹೋಗಿದೆ, ಗ್ಲಾಸ್ ನಾನೇ ಹಾಕೊಡ್ತೀನಿ. ನಮ್ದು ಬೇರೆ ಗಾಡಿಗಳು ನೋಡಿದ್ರಲ್ಲ, ಇದು ಇನ್ನ ರೆಡಿ ಆಗಿಲ್ಲ.
ರೆಡಿ.
ಅದಕ್ಕೆ ನೀವು ಬಂದಿದ್ದೀರಾ ಅಂತ ತೋರಿಸ್ತಾ ಇರೋದು ಇದು.
ಓಕೆ ಸರ್, ನೆಕ್ಸ್ಟ್ ಸರ್ ಹೇಳಿ ಸರ್ ನೆಕ್ಸ್ಟ್.
ಸರ್, ಇದು ಮಹೇಂದ್ರ ಸುಪ್ರೋ ಮ್ಯಾಕ್ಸಿ ಟ್ರಕ್ ಅಂತ. ಮ್ಯಾಕ್ಸಿ ಟ್ರಕ್ ಅಂದ್ರೆ ಇದು ದೊಡ್ಡ ಟೈರ್ ಬರುತ್ತೆ. ಟನ್ನೇಜು ಜಾಸ್ತಿ, ವಿತ್ AC ಗಾಡಿ ಇದು.
AC.
With AC ಇದೆ ಗಾಡಿ.
Single owner vehicle. 2023 November ಇದೂನು.
2023.
ನವೆಂಬರ್. 24 ರಿಜಿಸ್ಟ್ರೇಷನ್. 5,25,000 ಹೇಳ್ತಾ ಇದೀನಿ. ಸ್ವಲ್ಪ 25,000.
5,25,000. ಅದ್ರಲ್ಲೂ ಒಂದು ಬೆಸ್ಟ್ ಪ್ರೈಸ್.
ಬೆಸ್ಟ್ ಪ್ರೈಸ್ ಮಾಡ್ಕೊಡೋಣ ಸರ್. ಇನ್ಶೂರೆನ್ಸ್ ವಿತ್ ಇನ್ಶೂರೆನ್ಸ್ ಬರುತ್ತಲ್ಲ ಸರ್.
Okay sir.
Sir, ಇದು ಟಾಟಾ ಏಸ್ XL ಅಂತ. ಇದು ಟಾಟಾ ಏಸ್ XL ಅಂದ್ರೆ ಸೇಮ್ ಟಾಟಾ ಏಸ್ ಇದು. ಟೈರ್ ಸೈಜು ಅದೇ ಬರುತ್ತೆ. ಸ್ಪ್ರಿಂಗ್ ಬ್ಲೇಡ್ ಇಂದ ಸ್ವಲ್ಪ ಹೆವಿ ಬರುತ್ತೆ. ಇದು ಟಾಟಾ ಏಸ್ XL ಅಂದ್ರೆ 8 ಫೀಟ್ ಬರುತ್ತೆ. ನೋಡಿ, ಅದ್ರ ಪಕ್ಕದಲ್ಲಿ ಇದೆ ಟಾಟಾ ಏಸ್, ಅದು 7 ಫೀಟ್ ಬರುತ್ತೆ.
ಯಾವ ಮಾಡಲ್ ಸರ್ ಇದು?
ಇದು 2019. ಇದು ಸಿಂಗಲ್ ಓನರ್ ಅದು. ಇನ್ಶೂರೆನ್ಸ್ 1 ಇಯರ್ ಸಿಗತ್ತೆ, FC 2 year ಸಿಗತ್ತೆ. ಆಯ್ತಾ? 3,65,000 ಹೇಳ್ತಾ ಇದೀವಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
3,65,000.
65,000 ಏನೋ ನೆಗೋಷಿಯಬಲ್ ಮಾಡ್ಕೊ. 2019 ಇದು ಟಾಟಾ ಏಸ್ ಗೋಲ್ಡ್ ಪೆಟ್ರೋಲ್ ವೆಹಿಕಲ್ ಇದು.
ಮತ್ತೊಂದು ಟಾಟಾ ಏಸ್ ಇದೆ ಸರ್ ಇದು.
ಆಲ್ಮೋಸ್ಟ್ ಇದು ವ್ಯಾಪಾರ ಅಡ್ವಾನ್ಸ್ ಆಗಿದೆ, ಅಲ್ಲೂ ಹಾಕೋಣ ಇರ್ಲಿ. ಬಟ್ ಇದು ಟಾಟಾ ಏಸ್ ಪೆಟ್ರೋಲ್. ಇದೂನು single owner vehicle. Tata Ace petrol gold ಇದು.
ಗೋಲ್ಡ್.
ಗೋಲ್ಡ್ ನಲ್ಲಿ ಪೆಟ್ರೋಲ್ ವೆಹಿಕಲ್ ಬಿಟ್ಟಿದ್ದಾರೆ. ಓನ್ಲಿ ಪೆಟ್ರೋಲ್ ಇದು, CNG ಬರಲ್ಲ ಇದಕ್ಕೆ. ಇವಾಗ ಹೊಸ ಗಾಡಿ ಬರ್ತಾ ಇರೋದಕ್ಕೆ ಅದು ಬರ್ತಾ ಇದೆ.
ಯಾವ ಮಾಡಲ್ ಸರ್?
ಇದು 7 ಫೀಟ್ ಬರುತ್ತೆ. 2020 ಮಾಡ್ಲು. ರಿಜಿಸ್ಟ್ರೇಷನ್ 21ನಲ್ಲಿ ಆಗಿದೆ. ಬರೀ ಓಡಿರೋದೇ ಇದು 22,000 ಕಿಲೋಮೀಟರ್ ಓಡಿದೆ. ನೋಡಿ, ಟೈರ್ಗಳು ಎಲ್ಲ ನೋಡಿ, ಶೋರೂಮ್ ಟೈರೇ ಇದೆ ಎಲ್ಲಾನು. ಎಲ್ಲ ತಾಡ್ಪಾಲ್ ಎಲ್ಲ ಹಾಕ್ಸಿರೋ ಸರ್ ಇದು.
Okay sir.
ಇದು ರೇಟ್ ಬಂದ್ಬಿಟ್ಟು ನಿಮ್ಗೆ 3 ಲಕ್ಷ ಹೇಳ್ತಾ ಇದೀವಿ, ನೆಗೋಷಿಯಬಲ್ ಕೊಡ್ತೀವಿ ಇದು.
3 ಲಕ್ಷ.
ಬರೀ 22,000 ಓಡಿದೆ, ಫ್ರೆಶ್ ರಿಕಾರ್ಡ್ ಬರುತ್ತೆ.
3 ಲಕ್ಷ ಹೇಳ್ತಾ ಇದ್ದಾರೆ, ಅದರಲ್ಲೂ ಒಂದು ಹೆಚ್ಚು ಕಡಿಮೆ ಸರ್. ನೆಕ್ಸ್ಟ್ ಇದ್ರ ಬಗ್ಗೆ ಡೀಟೇಲ್ಸ್ ಸರ್ ಇದು.
ಸರ್, ಇದೂನು ನಮ್ಮ ಇದು ಮಹೇಂದ್ರ Supro mini truck.
ಇದ್ರ ಬಗ್ಗೆ details.
Mahindra Supro mini truck ಅಂದ್ರೆ ಟೈರ್ ಸೈಜು 13 ಬರುತ್ತೆ. ಇದು ಗಾಡಿ 7 ಫೀಟ್ ಬರುತ್ತೆ.
7 ಫೀಟ್.
ಇದೂನು ಸಿಂಗಲ್, ಇದು ಸೆಕೆಂಡ್ ಓನರ್ ಬರುತ್ತೆ ಈ ವೆಹಿಕಲ್. ಇನ್ಶೂರೆನ್ಸ್ ಬಂದ್ಬಿಟ್ಟು ನಿಮ್ಗೆ 1 ಇಯರ್ ಬರುತ್ತೆ. FC 2 year ಬರುತ್ತೆ. ಮಹೇಂದ್ರ ಸುಪ್ರೋ ಮಿನಿ ಟ್ರಕ್ ಅಂತ ನೋಡಿ, ಇಲ್ಲಿ ಡೋರ್ ಮೇಲೆ ಇದೆ ನೋಡಿ. ಟೈರ್ ಕಂಡೀಷನ್ ಎಲ್ಲ ನಾವೆಲ್ಲ ನಮ್ ಬೆಂಗಳೂರು ತರ ಮಾಡ್ಸಿರೋದು ಇದು. ಇದು ದಾವಣಗೆರೆ ಪಾಸಿಂಗ್ ಇದು.
ದಾವಣಗೆರೆ.
ಹಾ, ದಾವಣಗೆರೆ ಪಾಸಿಂಗ್ ನೋಡಿ. ಇನ್ನ ಇದು ಅವ್ರದ್ದು ಹಂಗೆ ಇದೆ, ಅದ್ರ ಮೇಲೆ ನಾವು ಮಾಡಿದೀವಿ. ಇದು ರೇಟ್ ಬಂದ್ಬಿಟ್ಟು ನಿಮ್ಗೆ 385 ಹೇಳ್ತಾ ಇದೀನಿ, 3,85,000 ಹೇಳ್ತಾ ಇದೀವಿ. 2022 ಮಾಡಲು, 22 ಮಾಡಲು.
2022, 3,85,000.
ನೋಡಿ, ಒಳಗಡೆ ಎಲ್ಲ BS6 vehicle ಇದು. ಕಿಲೋಮೀಟರ್ ಇದೆ ನೋಡಿ, ಕಿಲೋಮೀಟರ್ 92,000 ಓಡಿದೆ. 92,000 ಓಡಿದೆ ಕಿಲೋಮೀಟರ್. ಇಂಟೀರಿಯರ್ ಎಲ್ಲ ನೋಡಿ ಸರ್ ಒಳಗಡೆ.
ಬ್ಯಾಂಗ್ಳೂರ್ ವೆಹಿಕಲ್ ಇದೆ, K 51.
K51.
ಇದು ಹೇಳಿ ಸರ್ ಡೀಟೇಲ್ಸ್.
ಸರ್, ಇದು ಬಂದ್ಬಿಟ್ಟು ಟಾಟಾ ಇಂಟ್ರಾ ಪಿಕಪ್ ಅಂತ. ಟಾಟಾ ಇಂಟ್ರಾ ಪಿಕಪ್ V20 ಅಂತ ಇದು. ಇದ್ರಲ್ಲಿ ಏನಂದ್ರೆ ಆಪ್ಷನ್ ಪೆಟ್ರೋಲ್ ಇದೆ, CNG ಇದೆ. ಇದು ಹೊಸ ಗಾಡಿ, ನ್ಯೂ ವೆಹಿಕಲ್ ಬಂದ್ಬಿಟ್ಟು 9 ಲ್ಯಾಕ್ ಇದೆ.
9 ಲಕ್ಷ.
9 ಲಕ್ಷ ಇದೆ. ಆಯ್ತಾ? ಸಿಂಗಲ್ ಓನರ್ ವೆಹಿಕಲ್ ಇದು.
ಸರ್, ಇದೇನ್ ಬಾಡಿ ಬೇರೆ ಇಲ್ಲ?
ಬಾಡಿ ಇದಕ್ಕೆ ನೋಡಿ, ಸಿಲಿಂಡರ್ ಇದು, ಎರಡು ಸಿಲಿಂಡರ್ ಬರುತ್ತೆ. ಒಂದು ದೊಡ್ಡದು, ಒಂದು ಚಿಕ್ಕದು ಸಿಲಿಂಡರ್.
ಆ ಕಡೆ, ಈ ಕಡೆ.
ವಿತ್ ನೋಡಿ ಪೆಟ್ರೋಲ್, ಪೆಟ್ರೋಲ್ ಟ್ಯಾಂಕ್ ಇದು. ಬಟ್ ಓಡೋದು CNG ನಲ್ಲೇ. ಸ್ಟಾರ್ಟ್ ಆಗಕ್ಕೆ ಪೆಟ್ರೋಲ್ ನಲ್ಲಿ ತಗೊಳತ್ತೆ. ಬಟ್ ನಿಮ್ಗೆ CNG ಹಾಕ್ಬಿಟ್ರೆ, ಖಾಲಿ ಆಗ್ಬಿಟ್ರೆ ಪೆಟ್ರೋಲ್ ನಲ್ಲಿ ಹಾಕೊಂಡು ಹೋಗಿ ಬಂಕ್ ನಲ್ಲಿ, CNG bunk ನಲ್ಲಿ ಹಾಕ್ಸ್ಕೋಬಹುದು.
Tata Intra V20 with CNG with petrol sir ಇದು. ಇದು ಆಕ್ಚುಲಿ ಏನಂದ್ರೆ AC container body ಇತ್ತು. ಅವ್ರು ಇಳಿಸ್ಕೊಂಡು ಚಾರ್ಜ್ ಕೊಟ್ಟಿರೋದು ನಮ್ಗೆ. ನಾನು ಇದಕ್ಕೆ ಶೋರೂಮ್ ತರ ಬಾಡಿ ಬರುತ್ತೆ.
ಹಾ ಹಾ ಓಕೆ
ಅದು ಹೊಸ ಬಾಡಿ ಹಾಕೊಡ್ತೀನಿ. ಮೇಲೆ ಟಾಪ್ ಗಿಪ್ ಬರಲ್ಲ. ಇವಾಗ ನೀವು ಅಲ್ಲಿ ಸುಪ್ರೋ ನೋಡಿದ್ದೀರಲ್ಲ ನಮ್ದು?
ಹೌದೌದು.
ನೋಡಿ, ಅದೇ ತರ ಬರುತ್ತೆ.
ಯಾವ ಮಾಡಲ್ ಇದೆ?
ಇದು 2023.
23.
ಜುಲೈ.
ಓಕೆ.
FC running ಇದೆ ನಿಮ್ಗೆ. ಇನ್ನ ಇನ್ಸೂರೆನ್ಸ್ ಫ್ರೆಶ್ ಆಗಿ ಒಂದ್ ವರ್ಷ ಬರುತ್ತೆ ಸರ್.
ಪ್ರೈಸ್ ಸರ್ ಇದು?
ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಈ ವೆಹಿಕಲ್ದು 6 ಲಕ್ಷ ಹೇಳ್ತಾ ಇದೀನಿ. ಸ್ವಲ್ಪ ನೆಗೋಷಿಯಬಲ್ ಆಗತ್ತೆ.
6 ಲಕ್ಷ?
ಆರು, 6 ಲ್ಯಾಕ್ ಹೇಳ್ತಾ ಇದೀನಿ. ಇದು ಶೋರೂಮ್ ಪ್ರೈಸ್ ಬಂದ್ಬಿಟ್ಟು 9 ಲ್ಯಾಕ್ ಇದೆ.
Okay sir.
ಇದು CNG petrol.